ಇದು ಆಫಿಷಿಯಲಿ ನನ್ನ ಸೆಕೆಂಡ್ ವ್ಲಾಗ್.
ನಮ್ಮ ಶರಣಕ್ಕ ಫಸ್ಟ್ ಟೈಮ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಯಾವಾಗ? ಶುಕ್ರವಾರ ಮಾಡಿದ್ದಲ್ಲ?
ಫ್ರೈಡೆ. ತಾಯಂದಿರು ಕಿಚನ್ಗೆ ಬರುವಾಗ ಮಕ್ಕಳಿಗೆ ಯಾವತ್ತು ವಾಶ್ರೂಮ್, ಹಸುವೆ ಆಗುದು, ಅದು ಬೇಕು ಇದು ಬೇಕು ಎಲ್ಲ ಕಾಮನ್ ಅಲ್ಲ. Confusion, confusion. ಯಾರಿಗೆಲ್ಲ ಬೇಕು, ನಾನು ಸ್ವಲ್ಪ ದಿನದಲ್ಲಿ ಮ್ಯಾಂಗ್ಳೂರ್ಗೆ ಬರ್ತಿದ್ದೇನೆ. ಆಯ್ತು, ಅರ್ಧ ಕೆಲಸ ಆಯ್ತು. ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶರಾನ್ ಕುಂದರ್. ಇದು ಆಫಿಷಿಯಲಿ ನನ್ನ second vlog, but with audio ಇದು ಫಸ್ಟ್ ವ್ಲಾಗ್ ಆಗತ್ತೆ. ಸೊ ನನ್ನ ಫಸ್ಟ್ ವ್ಲಾಗ್ ನಾನೊಂದು ಶಾರ್ಟ್ಸ್ ರೀತಿಯಲ್ಲಿ ಹಾಕಿದ್ದೆ. ಸೊ ಇದು ಆಫಿಷಿಯಲಿ ನನ್ನ ಸೆಕೆಂಡ್ ವ್ಲಾಗ್. ಸೊ ನಾನು ನೆನೆಸಿದ್ದು ಇನ್ನು ಎವ್ರಿ ವೀಕೆಂಡ್ಸ್ ನಾನು ಈ ರೀತಿಯಲ್ಲಿ ವ್ಲಾಗ್ ಮಾಡ್ತೇನೆ ಅಂತೇಳಿ. ಸೊ ಇದು ತುಂಬ ಕ್ಲಿಯರ್, ಇಂಟರಾಕ್ಟಿವ್ ಆಗಿ ಇರ್ತದಲ್ಲ. ಸೊ ನಾನು ಈ ರೀತಿಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. Every weekends, Friday, Saturday, Sunday ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. Get started. ಈಗ ನಾನು ನನ್ನ ಮಗಳ ಸ್ಕೂಲಿಗೆ ಹೋಗ್ತಿದ್ದೇನೆ. ಅದು ಶಾರ್ಜಾದಲ್ಲಿ ಉಂಟು. ಸೊ ಅವಳು ಹೋಗುದು ಯೂರೋ ಕಿಡ್ಸಿಗೆ. ಸೊ ಅಲ್ಲಿ ಇವತ್ತು ಒಂದು ಟೀಚರ್ದು ಅಸೆಸ್ಮೆಂಟ್ ಉಂಟು. ಸೊ ಅದಕ್ಕೆ ನನ್ನನ್ನು ಒಂದು ಪೇರೆಂಟ್ ಬೇಕಿದ್ದಾರೆ. ಸೊ ಅದಕ್ಕೆ ನನ್ನನ್ನು ಕರೆದಿದ್ದಾರೆ. ಸೊ ಈಗ ನಾನು ಅವಳ ಸ್ಕೂಲಿಗೆ ಹೋಗ್ತೇನೆ. ಅವಳ ಸ್ಕೂಲನ್ನು ನಿಮಗೆ ತೋರಿಸ್ತೇನೆ. Okay, so let's go. All set ಇದ್ದೇವೆ ಸ್ಕೂಲಿಗೆ ಹೋಗ್ಲಿಕ್ಕೆ. Kiara, show me your dress. Oh, you look so cute.
My glass.
<laughs> Beautiful. Let's get in, let's get in. Lift ಬಂತು, ಬಾ ಹೋಗುವ. ಸೊ ಇಲ್ಲಿಂದ ಸ್ಕೂಲ್ ಖಾಲಿ 10 ಮಿನಿಟ್ಸ್ ದೂರ. ಸೊ ನಾವು ಬೇಗ ಬೇಗ ಮುಟ್ತೇವೆ ಹಾಗೂ ಅಲ್ಲಿ ನಿಮಗೆ ತೋರಿಸ್ತೇನೆ ಹೇಗೆ ಇರ್ತದೆ ಸ್ಕೂಲ್, ಶಾರ್ಜಾದ ಸ್ಕೂಲ್ ಹೇಗೆ ಇರ್ತದೆ ತೋರಿಸ್ತೇನೆ. Okay, let's go. ಇದು ಶಾರ್ಜಾ, ಶಾರ್ಜಾ ಶಾರ್ಖಾನ್ ಏರಿಯಾ ಅಂತೇಳಿ. ಸೊ ಇಲ್ಲಿ ಹೈಯೆಸ್ಟ್ ಎಲ್ಲ ವಿಲ್ಲ ವಿಲ್ಲ ಟೈಪ್ಸ್ ಇರುದು. ಸೊ ನೋಡ್ಬೋದು ನೀವು ಶಾರ್ಜಾ ಹೇಗಿದೆ ಅಂತೇಳಿ. ಇದು ಏರಿಯಾ ಖಾಲಿ ಹೀಗೆ ವಿಲ್ಲಾಸ್ ಎಲ್ಲ ಉಂಟು. ಕೆಲವು area full densely populated Sharjah. So ಇಲ್ಲಿ ಸ್ಪೀಡ್ ಈಗ 60, 80ವರೆಗೆ ಹೋಗ್ಬೋದು. 20 ಕಿಲೋಮೀಟರ್ಸ್ ಗ್ರೇಸ್ ಕೊಡ್ತಾರೆ. ಆಫ್ಟರ್ 80 ಫೈನ್ ಬರುತ್ತೆ ಮತ್ತೆ, 600 dirhams fine. 600 dirhams ಅಂದರೆ ಊರುದು almost 12 to 13,000 <laughs> fine. ಅದಕ್ಕೆ ಇಲ್ಲಿ ಡಿಸಿಪ್ಲಿನ್ ಹೈಯೆಸ್ಟ್, because ಎಲ್ಲರೂ ರೂಲ್ಸ್ ಫಾಲೋ ಮಾಡ್ತಾರೆ. ಹಣ ಹೋಗುವಾಗ ಫಾಲೋ ಮಾಡಲೇಬೇಕಲ್ಲ.
A few minutes later.
ಇದು ಅವಳ ಸ್ಕೂಲ್. ಇದು ಸ್ಕೂಲಿಗೆ ಹೋಗುದು, ಯೂರೋ ಕಿಡ್ಸ್. ಇದು ಇಂಡಿಯಾದಲ್ಲಿ ಸಹ ಉಂಟು ಇದು ಸ್ಕೂಲ್. ನಿನ್ನೆ ಅವರ ಟೀಚರ್ ರಿಕ್ವೆಸ್ಟ್ ಮಾಡಿದ್ರು, ಇವತ್ತು ಬರ್ಬೋದಾ ಮ್ಯಾಮ್, ನನ್ನ ಅಸೆಸ್ಮೆಂಟ್ ಉಂಟು. ಅವರು ಎಂತದ ಹೈಯರ್ ಸ್ಟಡೀಸ್ ಮಾಡ್ತಿದ್ದಾರೆ. ಸೊ ಅವರಿಗೆ ಒಂದು ಪೇರೆಂಟ್ ಸಪೋರ್ಟ್ ಬೇಕು, ಒಂದು ಒಳ್ಳೆ ಫೀಡ್ಬ್ಯಾಕ್ ಕೊಡ್ಲಿಕ್ಕೆ. ಸೊ ಅವರು ಹೇಳಿದ್ರು, ನೀವು ಬರ್ಬೋದಾ ಮ್ಯಾಮ್ ನಂಗೆ ಫೀಡ್ಬ್ಯಾಕ್ ಕೊಡ್ಲಿಕ್ಕೆ? ಸೊ ನಾನು ಹೇಳಿದೆ, why not, ಬರುವ. ಆಪರ್ಚುನಿಟಿ ಸಿಕ್ಕುವಾಗ ನಾವು ಯಾವತ್ತು ಬೇಡ ಹೇಳ್ಬಾರ್ದಲ್ಲ. ಚಿಕ್ಕ ಇರ್ಲಿ ದೊಡ್ಡ ಇರ್ಲಿ, ಆಪರ್ಚುನಿಟಿ ಸಿಗುವಾಗ ಯಾವತ್ತು ನಾವು ಗ್ರ್ಯಾಬ್ ಮಾಡಬೇಕು. ಆವಾಗನೇ ಮೇಲೆ ಬರಕ್ಕೆ ಸಾಧ್ಯ ಅಲ್ಲ. ಸೊ ನನ್ನ ಕನ್ನಡ ಸ್ವಲ್ಪ ಹಳೆ ಕನ್ನಡ ದಲ್ಲಿ ಉಂಟು, ವರ್ಷನ್ ಅಲ್ಲಿ ಉಂಟು. Because ನಾನು ಅವರ ಫ್ರೆಂಡ್ ಅವಳು ಬೆಲ್ಲರಿದವಳು. ಸೊ ಅವಳ ಜೊತೆ ಮಾತಾಡಿ ಮಾತಾಡಿ ನನ್ನ ಕನ್ನಡ ಡಮಾರ್ ಆಗಿದೆ. ಸೊ ಪ್ಲೀಸ್ ಎಕ್ಸ್ಕ್ಯೂಸ್ ಮಾಡಿ, ನನ್ನ ಕನ್ನಡ ನಾನು ಇಂಪ್ರೂವ್ ಮಾಡ್ತಿದ್ದೆ. ನಾನು ಮ್ಯಾಂಗ್ಳೂರ್ದವಳೆ, ಹುಟ್ಟಿ ಬೆಳೆದದೆಲ್ಲ ಮ್ಯಾಂಗ್ಳೂರೇ. ಬಟ್ ನನ್ನ ಕನ್ನಡ ಸ್ವಲ್ಪ ಅವಳ ಹತ್ರ ಮಾತಾಡಿ ಮಾತಾಡಿ ಅವಳ ಸ್ಟೈಲಲ್ಲಿ ಆಗಿದೆ. ಸೊ ಎಂಥದ್ದು ಇರಲಿ, ಸ್ವಲ್ಪ ಮಿಕ್ಸ್ಡ್ ವರ್ಷನ್ ನಮ್ಮದು. <laughs> Okay, so let's go to a school. ನಾನು ಅವಳ ಸ್ಕೂಲ್ ತೋರಿಸ್ತೇನೆ ನಿಮಗೆ. Okay, let's go. Let's go. Are you ready? Let's go. Okay. ಇದೆಲ್ಲ ಅವರ ಕ್ಲಾಸ್ ರೂಮ್ಸ್. ಒಂದು ಕ್ಲಾಸ್ ರೂಮಲ್ಲಿ 18 ಮೆಂಬರ್ಸ್ ಇದ್ದಾರೆ. ಸೊ ಅದಕ್ಕೆ ಒಂದು ಟೀಚರ್, ಎರಡು ನ್ಯಾನೀಸ್ ಇರ್ತಾರೆ ಒಂದು ಕ್ಲಾಸಿಗೆ. ಸೊ ಇದು ಮೇನ್ ಎಂಟ್ರೆನ್ಸ್ ಅವ್ರದ್ದು. ಇದು ಅವರ ಔಟ್ಡೋರ್ ಪ್ಲೇ ಏರಿಯಾ. ಇಲ್ಲೆಲ್ಲ ಆಕ್ಟಿವಿಟಿ ಮಾಡ್ತಾರೆ. ಮನೆಗೆ ರೀಚ್ ಆದೆವು. ಸೊ ಇಲ್ಲಿ ನೋಡಿ, ಟೀಚರ್ ಕಿಯಾರಾಗೆ ಎಂತ ಗಿಫ್ಟ್ ಕೊಟ್ಟಿದ್ದಾರೆ ತೋರಿಸು ಮಗ. ಎಂತ ಕೊಟ್ಟಿದ್ದಾರೆ ಗಿಫ್ಟ್? ಹೀಗೆ ತೋರಿಸಿ. ವಾವ್! ಅವಳು ತುಂಬ ಹಠ ಮಾಡ್ತಿದ್ಲು, ಅವಳಿಗೆ ಫೋನ್ ಬೇಕಂತಿಲ್ಲಿ ಸ್ಕೂಲಲ್ಲಿ. ಸೊ ಟೀಚರ್ ಇವಳ ಹಠ ತಾಳ್ಲಿಕ್ಕಾಗದೆ ಒಂದು ಫೋನ್ ತಂದು ಕೊಟ್ಟರು. ಫೀಸ್ ಕಟ್ಟಿದ್ದಕ್ಕೆ ಸಾರ್ಥಕ ಆಯ್ತಲ್ಲ.
ಮಸ್ತ್ ಜೋಕ್ ಮಾರಾರೆ.
ಒಂದು ಸಾಧಾರಣ 10ರಿಂದ 15 ಫೋನೇ ಉಂಟು ನಮ್ಮ ಮನೆಗೆ. ನಂಬರ್ ಕೊಡ್ತೇನೆ, ಯಾರು ಸಹ ಕಾಲ್ ಮಾಡಬೇಕಾದ್ರೆ ಮಾಡಿ, ಆಯ್ತಾ? ಪ್ಲಾಂಟ್ಸಿಗೆಲ್ಲ ನೀರು ಹಾಕುದು ಕಿಯಾರದ್ದು ಟಾಸ್ಕ್. ಸ್ಮೆಲ್, ಹೌದು, ಸ್ಮೆಲ್. ನಾನು ಎಪ್ಸಮ್ ಸಾಲ್ಟ್ ಹಾಕಿದೆ ಸ್ವಲ್ಪ. ಇದು ಪ್ಲಾಂಟ್ ಎಂತ ಅಂತ ಗೊತ್ತಿಲ್ಲ, ಸ್ವಲ್ಪ ಸಾಯುವಾಗಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಇದು ರೆಮಿಡೀಸ್ ನೋಡ್ತಿದ್ದೆ ನಾನು ಯೂಟ್ಯೂಬಲ್ಲಿ. ಸೊ ಅದರಲ್ಲಿತ್ತು ಎಪ್ಸಮ್ ಸಾಲ್ಟ್ ನೀರಿಗೆ ಹಾಕಿ ಸ್ವಲ್ಪ ಸ್ಪ್ರೇ ಮಾಡಬೇಕು ಎರಡು ಸರ್ತಿ ಅಂತ. ಸೊ ಎಪ್ಸಮ್ ಸಾಲ್ಟ್ ಹಾಕಿದ್ದೇನೆ ಅದಕ್ಕೆ. ಸೊ ನೋಡುವ ಹೇಗಾಗ್ತದೆ. ನಿಮ್ಮ ಜೊತೆ ನಾನೆಲ್ಲ ಶೇರ್ ಮಾಡ್ತೇನೆ. ಓಕೆ, ಟಾಸ್ಕ್ ನಂಬರ್ 2 ಇವಳಿಗೆ.
Welcome to the back. And Salvador, then
<laughs> ಅವಳ ರೂಟೀನ್ ಹೇಳ್ತಿದ್ದಾಳೆ ಅವಳು. ವಾಶ್ ಮಾಡು ಮಗ, ವಾಶ್ ಮಾಡು. ಅವಳ ಸೆಕೆಂಡ್ ಟಾಸ್ಕ್ ಇದು, ರೈಸ್ ವಾಶ್ ಮಾಡೋದು. ಹಲೋ, ಸೊ ಈಗ ಕಿಯಾರ ಮಲಗಿದ್ದಾಳೆ. ನಾನು Flavitaಗೆ ಏನಾದರೂ ಗಿಫ್ಟ್ ತರಬೇಕಲ್ಲ, ಸೊ ನಾನು ಶಾಪಿಂಗ್ಗೆ ಹೋಗ್ತೇನೆ. ಅಲ್ಲಿ ತೋರಿಸ್ತೇನೆ ಎಂತೆಲ್ಲ ವೆರೈಟಿ ಬ್ಯಾಗ್ಸು ಸಿಗ್ತದೆ ಇಲ್ಲಿ ಅಂತೇಳಿ. ಓಕೆ, ಸೊ ನಾನು ಇಲ್ಲೇ ಶಾಪಿಂಗ್ಗೆ ಹೋಗ್ತೇನೆ ಅಜ್ಮಾನಲ್ಲಿ. ಸೊ ಬನ್ನಿ ನನ್ನ ಜೊತೆ ಹೋಗುವ. ಖಾಲಿಯಾಗಿತ್ತು, ಅದಕ್ಕೆ ಫ್ಯೂಯಲ್ ಹಾಕಲಿಕ್ಕೆ ಬಂದಿದ್ದೇನೆ. ಫ್ಯೂಯಲ್ ಹಾಕಿ ಮತ್ತೆ ಶಾಪಿಂಗ್ ಕಂಟಿನ್ಯೂ ಮಾಡ್ತೇನೆ.
ಇಲ್ಲಿ ಎಲ್ಲ ಫ್ಯೂಯಲ್ ಸ್ಟೇಷನಲ್ಲಿ ಒಂದು ಸೂಪರ್ ಮಾರ್ಕೆಟ್ ಹಾಗೂ ಒಂದು ಫುಡ್ ಜಾಯಿಂಟ್ ಇರ್ತದೆ. Petrol rate 2.930 per litre. So ನನಗೆ ಕನ್ವರ್ಟ್ ಮಾಡಿ ಹೇಳಿ ಎಷ್ಟು ಆಗ್ತದೆ ಅಂತ. Petrol price every month change ಆಗ್ತದೆ. ತಿಂಗಳದು ಎವ್ರಿ ಫಸ್ಟ್ ಡೇಗೆ ಉಂಟಲ್ಲ, ಫಸ್ಟ್ ಡೇ ಅಲ್ಲ, ಒಂದು ದಿನ ಮುಂಚೆವೇ ಹೇಳ್ತಾರೆ ಈ ತಿಂಗಳಿಗೆ ಇಷ್ಟು ಪ್ರೈಸ್ ಇರ್ತದೆ ಅಂತೇಳಿ. ಜಾಸ್ತಿ ಆದರೆ ಕಮ್ಮಿ ಆಗುದಿಲ್ಲವೇ ಅಂತೇಳಿ ಇಲ್ಲ, ಕಮ್ಮಿ ಆಗ್ತದೆ. ಈಗ ಲಾಸ್ಟ್ ಮಂತ್ 3.05 ಇತ್ತು, ಈ ಸರ್ತಿ 2.95, 92, 95 ಇದೆ. ಸೊ ಆಗ್ಬೋದಲ್ಲ, ಜಸ್ಟಿಸ್ ಕೊಡ್ತದೆ ನಾವು ಪೇ ಮಾಡುವ ಪೆಟ್ರೋಲ್ ಪ್ರೈಸಿಗಲ್ಲ. ಹಾಗೆ ಇಲ್ಲಿದು ರೇಟ್ ಸಿಸ್ಟಮ್ ಹಾಗೆ. ಕನ್ನಡಿ ಹಾಕ್ಲಿಕ್ಕೆ ಮರ್ತೋಯ್ತು. ಇಲ್ಲಿ ಕನ್ನಡಿ ಸ್ಟೈಲ್ಗೆ ಅಲ್ಲ, ಹೀಟಿಗೆ ಹಾಕುದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟು ಬಿಸಿಲಿದೆ ನೋಡಿ ಅಪ್ಪ, ಹೊರಗೆ ನೋಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲಿದೆ. ಹ್ಯೂಮಿಡಿಟಿ ಊರಾಗಿಲ್ಲ, ಬಟ್ ಸ್ಟಿಲ್ ಇಲ್ಲಿ ಬೆಂದು ಬೆಂದೇ ಬೀಳಬೇಕು, ಅಷ್ಟು ಸೆಕೆ ಉಂಟು. ಇದು ನಮ್ಮ ಮನೆ ಹತ್ರ ಶಾಪಿಗೆ ಬಂದೇನೆ. ಇಲ್ಲೆಲ್ಲ ಹೈಯೆಸ್ಟ್ ಬ್ರ್ಯಾಂಡೆಡ್ ಬ್ಯಾಗ್ಸ್ ಎಲ್ಲ ಇತ್ತು. ಗೆಸ್ಸುದು ಹೈಯೆಸ್ಟ್ ಇತ್ತು. ಎಲ್ಲ ಅರೌಂಡ್ 250ಯಿಂದ ಸ್ಟಾರ್ಟ್ ಆಗಿ ಅಪ್ ಟು 500 ದಿರಮ್, 1000 ದಿರಮ್ಸ್ವರೆಗೆ ಇತ್ತು. ಇದೊಂದು ಫ್ಯಾಕ್ಟ್ರಿ ಔಟ್ಲೆಟ್ ಆಗಿ. ಸೊ ಎಲ್ಲ ಒಂದು ಟೈಪ್ ಚೀಪ್ ಪ್ರೈಸ್ಗೆ ಸಿಗ್ತದೆ. ಒಂದು ನಾರ್ಮಲ್ ಪ್ರೈಸ್ಗಿಂತ ಒಂದು 30% ಪ್ರೈಸ್ ಕಮ್ಮಿ, ಇಲ್ಲದ್ರೆ 50% ಪ್ರೈಸ್ ಕಮ್ಮಿ ಸಿಗ್ತದೆ. ಕ್ವಾಲಿಟಿಯಲ್ಲಿ ಸಹ ಸ್ವಲ್ಪ ಆಚೆ ಈಚೆ. ಇದು ಮೂರು ಬ್ಯಾಗ್ ನನಗೆ ಇಷ್ಟ ಆಯಿತು ಫ್ಲೆವಿಟಾಗಿ, ಬಟ್ ಏನಾ ಮನಸ್ಸು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ. ಮತ್ತು ಅಲ್ಲಿಂದ ನಾನೊಂದು ಇನ್ನೊಂದು ಶಾಪಿಗೆ ಬಂದೆ. ಅಲ್ಲಿ ನನಗೆ ಇದು ಬ್ಯಾಗ್ ತುಂಬ ಇಷ್ಟ ಆಯಿತು. ನಾನು ಮತ್ತು ಫ್ಲೆವಿಟ್ ಲಾಸ್ಟ್ ವೀಕ್ ಮಾತಾಡ್ತಿದ್ದೇವೆ, ನಮಗೆ ಇಂಥ ಬ್ಯಾಗ್ ಒಂದು ಇದ್ರೆ ಭಾರಿ ಒಳ್ಳೆ ಇತ್ತಲ್ಲ, ಒಂದು ಹೀಗೆ ಸ್ಯಾಟಿನ್ ಆಗಿ ಕಟ್ಟುತ್ತಾ ಬಂದು ಭಾರಿ ಚಂದ ಕಾಣ್ತದೆ, ಕ್ಯೂಟ್ ಕಾಣ್ತದೆ, ಮತ್ತೆ ಅವಳ ಆಫೀಸ್ ಲುಕ್ಕಿಗೆ ಪರ್ಫೆಕ್ಟ್ ಇರ್ತದೆ. ಸೊ ನಾನು ಇದು ಬ್ಯಾಗ್ ಅವಳಿಗೆ ಪರ್ಚೇಸ್ ಮಾಡಿದೆ.
ಯಾಕಂದ್ರೆ ಮಧ್ಯಾಹ್ನ ಫ್ಲೆವಿಟಾ ಹಾಗೂ ಪ್ರಜ್ವಲ್ ಬರ್ತಿದ್ದಾರೆ ಊಟಕ್ಕೆ. ಸೊ ನಾನು ಮೆನ್ಯೂ ಮಟನ್ ಬಿರಿಯಾನಿ, ಕಬಾಬ್ ಮತ್ತು ಸ್ಯಾಲೆಡ್ ಮಾಡುವ ಅಂತೇಳಿ ಇದ್ದೇನೆ. ಸೊ ಈಗ ಸ್ಟಾರ್ಟ್ ಮಾಡಿದ್ದೇನೆ. ಈಗ ಅರೌಂಡ್ 11:30 ಆಗಲಿಕ್ಕೆ ಬಂತು. ಸೊ ಈಗ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಮಾಡುವ, ಒನ್ ಬೈ ಒನ್ ಮಾಡುವ. ಫಸ್ಟ್ ನಾನು ಮಟನ್ ಬಿರಿಯಾನಿಗೆ ಆನಿಯನ್ ಫ್ರೈ ಮಾಡ್ತಿದ್ದೇನೆ. ಸೊ ಒಮ್ಮೆ ಅದು ಫ್ರೈ ಆದ ಮೇಲೆ ಮತ್ತೆ ಕಬಾಬ್ಗೆ ರೆಡಿ ಮಾಡ್ತೇನೆ.
ದೊಡ್ಡ ಪಾತ್ರೆಯಲ್ಲಿ ಬಿರಿಯಾನಿ ಆಗ್ತಾ ಉಂಟು ನಮ್ಮದು. ಸೊ ಫಸ್ಟ್ ನಾನು ಆನಿಯನ್ಸ್ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸೊ ಇದೊಂದು ಫ್ರೈ ಆದರೆ almost 30% of the biryani ಇದು ಕೆಲಸ ಆಯಿತು. ಇದು ಫ್ರೈ ಆಗಲಿಕ್ಕೆ ಹೊತ್ತು ಹೋಗ್ತದೆ. ಆನಿಯನ್ಸ್ ಫ್ರೈ ಮಾಡುವಾಗ ಕಿಚನ್ಗೆ ಬಂದ್ಲು. ಅವಳ ಅವಸ್ಥೆ ನೋಡಿ. ಎಂತ ಆಯ್ತು ಮಗ? Why are you sad? ಎಂತ ಹೇಳಿ? ಕಣ್ಣು ನೋವಾಗ್ತದಾ? ತಾಯಂದಿರು ಕಿಚನ್ಗೆ ಬರುವಾಗ ಮಕ್ಕಳಿಗೆ ಯಾವತ್ತು ವಾಶ್ರೂಮ್, ಹಸಿವೆ ಆಗುದು, ಅದು ಬೇಕು ಇದು ಬೇಕು ಎಲ್ಲ ಕಾಮನ್ ಅಲ್ಲ. ಸೊ ಯಾರೆಲ್ಲ ರಿಲೇಟ್ ಮಾಡ್ತೀರಿ ನನ್ನ ಜೊತೆ, ಕಮೆಂಟ್ ಮಾಡಿ ಹೇಳಿ ಆಯ್ತಾ ನಿಮ್ಮ ಎಕ್ಸ್ಪೀರಿಯನ್ಸ್. ನಾನು ಇಲ್ಲಿ ಬಿರಿಯಾನಿಗೆ ರೆಡಿ ಮಾಡ್ತಿದ್ದೆ, ಸಡನ್ಲಿ ಕಿಯಾರ ಬಂದ್ಲು, ಮಮ್ಮ ವಾಶ್ರೂಮ್ ಹೋಗಬೇಕು ಅಂತೇಳಿ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ನಾನು ನೆನೆಸಿದೆ ತುಂಬ ಪೇರೆಂಟ್ಸ್ ಇದು ರಿಲೇಟ್ ಮಾಡ್ಬೋದಲ್ಲ, ಎಸ್ಪೆಷಲಿ ತಾಯಂದಿರು ಕಿಚನಲ್ಲಿರುವಾಗ.
ಈಗ ನಾನು ಮಟನ್ ಬಿರಿಯಾನಿಗೆ ಮ್ಯಾರಿನೇಷನ್ ರೆಡಿ ಮಾಡ್ತಿದ್ದೇನೆ. ಇದು ರೆಸಿಪಿ ನಾನು ಶೂಟ್ ಮಾಡಿದ್ದೇನೆ, ಸೊ ನಾನು ಬೇಗನೆ ಇದು ವಿಡಿಯೋವನ್ನು ಹಾಕ್ತೇನೆ. ಸೊ ಇದನ್ನು ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ.
ಆಯಿತು, ಅರ್ಧ ಕೆಲಸ ಆಯಿತು. 1:15 ಆಗಿದೆ. ಸೊ ಈಗ ನಂದು ಮ್ಯಾರಿನೇಷನ್ಸ್ ಎಲ್ಲ ಆಗಿದೆ. ಮಟನ್ ಮ್ಯಾರಿನೇಷನ್ಗೆ ಇಟ್ಟಿದ್ದೇನೆ, ಕಬಾಬ್ ಮ್ಯಾರಿನೇಷನ್ಗೆ ಇಟ್ಟಿದ್ದೇನೆ, ಸ್ಯಾಲಡ್ ಆಯಿತು. ಸೊ ಆಲ್ಮೋಸ್ಟ್ 60% ಕೆಲಸ ಆಯಿತು. ಇನ್ನು 30% ಉಂಟು, 40%, ಸಾರಿ, 40% ಉಂಟು. ಸೊ 40% ರಪ್ಪ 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 ಮುಗಿಸುವ. ಓಕೆ, ಬನ್ನಿ ಬನ್ನಿ. ಬಿರಿಯಾನಿ ಮಾಡುವಾಗ ಒಂದು ಸ್ಪೆಷಲ್ ಇದು ಸಿಗ್ತದೆ, ಆಯಿಲ್. ನಂಗೆ ಗೊತ್ತಿಲ್ಲ ಇಂಡಿಯಾದಲ್ಲಿ ಸಿಗ್ತದ ಇಲ್ಲವಾ ಅಂತೇಳಿ, ಬಟ್ ಇಲ್ಲಿ ಸಿಗ್ತದೆ ಆಯಿತಾ. ಇದು ಬಿರಿಯಾನಿ ಎಸೆನ್ಸ್ ಅಂತೇಳಿ. ಇದರಲ್ಲಿ ತುಂಬ ಗರಂ ಮಸಾಲ ಆಯಿಲಲ್ಲಿ ಇನ್ಫ್ಯೂಸ್ ಮಾಡ್ತಾರೆ ಮತ್ತು ಆಯಿಲನ್ನು ತುಂಬ ಸ್ಟ್ರಾಂಗ್ ಮಾಡ್ತಾರೆ. ಸೊ ಇದನ್ನು ಒಂದು ಈ ಕ್ಯಾಪಲ್ಲಿ ಹಾಕಿದರೆ ಸಾಕು, ಬಿರಿಯಾನಿ ಭಾರಿ ಒಳ್ಳೆ ಸ್ಮೆಲ್ ಬರ್ತದೆ. ಸೊ ಇದು ನಿಮಗೆ ನಿಮ್ಮ ಹತ್ರ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಇಲ್ಲದ್ರೆ ಯಾರಿಗೆಲ್ಲ ಬೇಕು, ನಾನು ಸ್ವಲ್ಪ ದಿನದಲ್ಲಿ ಮ್ಯಾಂಗ್ಳೂರ್ಗೆ ಬರ್ತಿದ್ದೇನೆ. ಸೊ ಯಾರಿಗೆಲ್ಲ ಬೇಕು ಹೇಳಿ, ನನಗೆ ತಂದು ಕೊಡ್ಬೋದು, ಕಮ್ಮಿ ಜನ ಇದ್ದರೆ. ಓಕೆ, ಸೊ ಹೇಳಿ ಇದು ಬೇಕಿದ್ರೆ ಅಟ್ಲೀಸ್ಟ್ ಒಂದು ಸ್ಯಾಂಪಲ್ ತಂದು ಕೊಡ್ಬೋದಲ್ಲ ನಿಮಗೆ. ತುಂಬ ಜನ ಇದ್ದರೆ ಒಂದು ಲಕ್ಕಿ ಡ್ರಾಗೆ ಮಾಡುವ, ಒಂದು 5-6 ಜನಕ್ಕೆ ನಾನು ತಂದು ಕೊಡ್ತೇನೆ ಇದು, ಆಯಿತಾ? ಸೊ ಕಮೆಂಟ್ ಮಾಡಿ ಹೇಳಿ ನನಗೆ.
ಫೈನಲಿ ಬಿರಿಯಾನಿದು ಲೇಯರಿಂಗ್ ಮಾಡ್ತಿದ್ದೇನೆ. ಸೊ ಆಯಿತು, ನಂದು ಬಿರಿಯಾನಿ ಆಲ್ಮೋಸ್ಟ್ ಲೇಯರಿಂಗ್ ಆಯಿತು. ಈಗ ಒಂದು ದಮ್ಗೆ 20 ಮಿನಿಟ್ಸ್ ಇಟ್ಟರೆ ಸಾಕು, ನನ್ನ ಬಿರಿಯಾನಿ ರೆಡಿ ಆಗ್ತದೆ.
ನಾನು ಮತ್ತು ಕಿಯಾರ ಈಗ ಕೇಕ್ ತರಲಿಕ್ಕೆ ಹೋಗ್ತಿದ್ದೇವೆ. ಅವಳಿಗೆ ಚಾಕ್ಲೇಟ್ ಕೇಕ್ ಇಷ್ಟ ಇಲ್ಲ ಅಂತೆ, ಅವಳಿಗೆ ಚೀಸ್ ಕೇಕ್ ಆರ್ ಬೇರೆ ಯಾವುದಾದ್ರು ಫ್ಲೇವರ್ ಇಷ್ಟ. ಸೊ ಬೇಕ್ರಿಯಲ್ಲಿ ಹೋಗಿ ನೋಡುವ ಯಾವುದೆಲ್ಲ ಕೇಕ್ ಅವೈಲೇಬಲ್ ಉಂಟು ಅಂತೇಳಿ. ಸೊ ನನ್ನಕ್ಕಿಂತ ಜಾಸ್ತಿ ನನ್ನ ಮಗಳು ಎಕ್ಸೈಟೆಡ್ ಆಗಿದ್ದಾಳೆ. Are you excited?
ಏನೋ ಬೇಕು ನಿನಗೆ, ಏನೋ ಬೇಕು?
ಸೊ ನಾನಿಲ್ಲಿ ಬೇಕ್ರಿಯಲ್ಲಿ ಬಂದಿದ್ದೇನೆ. ಇಲ್ಲಿ ಬರ್ಗರ್ ಸಿಗ್ತದೆ, ತುಂಬ ಒಳ್ಳೆ ಇರ್ತದೆ, ಸೇಮ್ ನಮ್ಮ ಊರದ್ದು ಬರ್ಗರ್ ಆಗಿ ಆಯಿತಾ, ವೆರಿ ಟೇಸ್ಟಿ. ಇಲ್ಲಿ ಅವರು ಬ್ರೆಡ್ ಜಾಸ್ತಿ ತಿನ್ನೋದು, so different variety of bread ಸಿಗ್ತದೆ ಇಲ್ಲಿ. ಬ್ರೆಡ್ಡಿಗೆ ಅವರು ಒಂದು ಜತ್ತರ್ ಅಂತೇಳಿ ಒಂದು ಹರ್ಬ್ ಸಿಗ್ತದೆ, ಅದು ಹಾಕಿ ಸಹ ತಿಂತಾರೆ. ಅರೇಬಿಕ್ನವರು ಜಾಸ್ತಿ ತಿನ್ನೋದು.
ಸೊ ಫ್ಲೆವಿಟದು ಬರ್ಡೇ ಕೇಕ್ ರೆಡಿ ಉಂಟು, ಮನೆಗೆ ಹೋಗುವ.
ಕೇಕ್ ತಕೊಂಡು ಆಯಿತು, ಕೇಕ್ ಇಲ್ಲಿ ಉಂಟು. So let's go home. ಎಲ್ಲ ರೆಡಿ ಉಂಟು, ಬಿರಿಯಾನಿ, ಸ್ಯಾಲೆಡ್, ಕಬಾಬ್ಸ್ ಆಗ್ತಾ ಬಂತು, ಕಬಾಬ್ಸ ರೆಡಿ. ನನ್ನ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಚೀಫ್ ಗೆಸ್ಟ್, ಇವತ್ತದು ಇವೆಂಟ್ದು ಚೀಫ್ ಗೆಸ್ಟ್ ನೋಡಿ.
ಯಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾಯ್.
ಎಂತ ಸ್ಪೆಷಲ್ ಬರ್ಡೇಗೆ?
ಬರ್ಡೇಗೆ ನಂದು ದಿನ ಖುಷಿ ಆಯ್ತು.
ಹೇಗೆ ಆಯ್ತು ನಿನ್ನ ದಿನ? ಖುಷಿ ಆಯ್ತಾ?
ಫಸ್ಟ್ ಡೇ ಫ್ಯಾಮಿಲಿ ಇಲ್ಲದೆ ಮಾಡುದು ನಾನು.
ಹಾ,
ಫಸ್ಟ್ ಟೈಮ್.
ಮಿಸ್ ಮಾಡಿದ್ಯಾ ಫ್ಯಾಮಿಲಿಯನ್ನು?
ಮಿಸ್ ಮಾಡಿ, ತುಂಬಾ ಮಿಸ್ ಮಾಡಿದ್ದೆ.
ಆದ್ರೆ ಅಷ್ಟು ಕೂಡ ಅಲ್ಲ.
ಅಲ್ಲ, ಯಾಕಂದ್ರೆ ನಾವು ವಿಡಿಯೋ ಕಾಲ್ ಅಲ್ಲಿ ಅವರನ್ನು ಇಟ್ಟು ಅವರು ಕೂಡ ಸೆಲೆಬ್ರೇಟ್ ಮಾಡಿದ್ರು, ನಾವು ಕೂಡ ಸೆಲೆಬ್ರೇಟ್ ಮಾಡಿದ್ವಿ.
ಅಯ್ಯೋ ಪಾಪನೆ,
ಹಾಗೆ
ವಾರೆ ಮೇರಿ ಲಡ್ಕಿ.
ಈಗ ನಾನು ಶರಣಕ್ಕನ ಮನೆಗೆ ಬಂದಿದ್ದೇನೆ, ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರಂತೆ.
ಇವತ್ ಇಷ್ಟು ಲೇಟ್ ಆಯ್ತು. ಈಗ ನಾವು ಊಟ ಮಾಡುವ.
ಅಲ್ಲಿ
ಈಗ ನಾವು ಚಹಾ ಕುಡಿಯುದಾ ಊಟ ಮಾಡುದಾ?
ಅವ್ರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಬ್ರಂಚ್ ಹೌದು.
ಬ್ರೇಕ್ಫಾಸ್ಟ್ ಮತ್ತೆ ಲಂಚ್ದು ನಡುವಲ್ಲಿ ಬ್ರಂಚ್. ಈಗ ಎಂತ ಕ್ರಂಚಾ?
ಬಂದಣೋ.
ಈಗ ಸ್ನಾಕ್ಸ್ ಮತ್ತೆ ಲಂಚ್.
ಊಟ ಮಾಡುವ, ಊಟ ಮಾಡುವ ಅಲ್ಲ? ಓಕೆ.
ಎಲ್ರು ಫಸ್ಟ್ ಟೈಮ್ ನಮ್ಮ ಶರಣ್ ಅಕ್ಕ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ ಅಕ್ಕ ಫಸ್ಟ್ ಟೈಮ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಯಾವಾಗ? ಶುಕ್ರವಾರ ಮಾಡಿದ್ದಲ್ಲ ಇದು.
ಹಾ, ಫ್ರೈಡೇ ಇಂದ.
ಮಾಡಿ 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 ಅಂತ ಹೇಳಿ ಅವ್ರಿಗೆ ಧೈರ್ಯನೇ ಇಲ್ಲ ಮಾಡಿ ಮಾಡಿ ಅಂತ ಹೇಳಿದ್ರೆ. ಹೇಗೂ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ರು ಸಪೋರ್ಟ್ ಮಾಡಿ,
ನನ್ನ ಮೋಟಿವೇಟರ್ ಮೋಟಿವೇಟರ್.
ಎಲ್ರು ಸಪೋರ್ಟ್ ಮಾಡಿ. ಮತ್ತೆಂತ ಹೇಳುದು,
ದಯವಿಟ್ಟು ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ತೋರಿಸ್ಲಿಕ್ಕೆ ಹೇಳಿದ್ದೇವೆ ಅವರಿಗೆ, ಚಂದ ಮಾಡಿ ಅಕ್ಕ. ಅವ್ರು ಮಾಡ್ತಾರೆ ಎಲ್ಲ ಕಡೆ ತಿರುಗಿಸೋದ್ರಲ್ಲಿ ಹುಷಾರ್. ದುಬೈ ಬಂದವರಿಗೆ ಟೂರಿಸ್ಟ್ ಗೈಡ್ ಆಗಿ ಕೆಲಸ ಮಾಡ್ಬೋದು ಅಕ್ಕನಿಗೆ, ಅಷ್ಟು ಒಳ್ಳೆ ಇದು ಮಾಡ್ತಾರೆ.
ಸೊ ಸ್ಟೇ ಟ್ಯೂನ್ಡ್. ಈ ವೀಕೆಂಡ್ ಫ್ಲೆವಿಟ ಇದ್ದಾಳೆ ನಮ್ಮ ಜೊತೆ. ಸೊ ಸ್ಟೇ ಟ್ಯೂನ್ಡ್.
ಎಲ್ರು ವ್ಲಾಗ್ ಮಾಡುವ.
ಮಾಡುವ ಮಾಡುವ.
ಫಸ್ಟ್ ವ್ಲಾಗ್ ಲೆಂತಿ ಮಾಡೋದು ಬೇಡ ಅಂತಿಲ್ಲಿ ನಾನು ಶಾರ್ಟ್ ಆ್ಯಂಡ್ ಸ್ವೀಟ್ ಮಾಡ್ತಿದ್ದೇನೆ. ಇದು ವ್ಲಾಗ್ದು ಕಂಟಿನ್ಯೂಯೇಷನ್ ನಾಳೆ ಹಾಕ್ತೇನೆ. Okay, see you next time. ಬೇಗನೆ ಪಾರ್ಟ್ 2 ಅಲ್ಲಿ ಸಿಗ್ತೇನೆ. ಬಾಯ್.
Here we meet once again.